ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದಷ್ಟು ಸುದ್ದಿಗಳನ್ನು ಸಂಕಲಿಸಿ ಒಟ್ಟಿಗೆ ಹೇಳುವ ಪ್ರಯತ್ನವನ್ನು ಈ ಸಂಚಿಕೆಯಲ್ಲಿ ಮಾಡ್ತೇನೆ. ಏಕೆಂದರೆ ಪ್ರತಿ ದಿವಸ ಹಲವಾರು ಸುದ್ದಿಗಳು ಉಳಿದು ಹೋಗ್ತವೆ, ಮಾರನೇ ದಿವಸಕ್ಕೆ ಅದು ಹಳಸಿ ಹೋಗಿರುತ್ತೆ. ತಾಜಾ ಸುದ್ದಿಯನ್ನು ಹೇಳಬೇಕನ್ನುವಂಥ ನಮ್ಮ ತವಕಕ್ಕೆ ಸರಿಯಾಗಿ ಇಂಬು ಸಿಗುವುದಿಲ್ಲ, ತಮಗೆ ಹೇಳಲಿಕ್ಕೆ ಸಾಧ್ಯ ಆಗಿರುವುದಿಲ್ಲ. ಆದ್ದರಿಂದ ಕೆಲವೊಮ್ಮೆ ಕೆಲವು ಸುದ್ದಿಗಳನ್ನು ಒಟ್ಟಿಗೆ ಸೇರಿಸಿ ಹೇಳಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಒಂದೇ ವಿಷಯವನ್ನು ಹೇಳಲಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಮೊದಲನೇದಾಗಿ ನಾವು ನೀವು ನಿರೀಕ್ಷೆ ಮಾಡ್ತಾ ಇರುವಂಥ ಬಜೆಟ್ ಅಧಿವೇಶನ ಜನವರಿ ಇಪ್ಪತ್ತೆಂಟರಿಂದ ಪ್ರಾರಂಭ ಆಗಲಿದೆ. ನಿಮಗೆ ಗೊತ್ತು, ಕಳೆದ ಬಾರಿ ಈ ರೀತಿ ಬಜೆಟ್ ಅಧಿವೇಶನ ಶುರುವಾದ ಕೆಲವೇ ದಿನಗಳಿಗೆ ರಾಹುಲ್ ಗಾಂಧಿಯವರು ಗಲಾಟೆಯನ್ನು ಶುರು ಮಾಡಿದರು. ಹಲ್ವಾ ಸೆರೆಮನಿ ಅಂತ ಮಾಡ್ತಾರೆ. ಈ ಹಲ್ವಾ ಸೆರೆಮನಿಯಲ್ಲಿ ಹಿಂದುಳಿದ ವರ್ಗದವರು ಎಷ್ಟಿದ್ದಾರೆ ಅಂತ ಈತ ಪ್ರಶ್ನೆಯನ್ನು ಮಾಡಿದರು ರಾಹುಲ್ ಗಾಂಧಿ. ನನಗೆ ತಕ್ಷಣ ಬಜೆಟ್ ಅಧಿವೇಶನ ಅಂದ ತಕ್ಷಣ ನೆನಪಾಗಿದ್ದೇ ರಾಹುಲ್ ಗಾಂಧಿ ಅವತ್ತು ಮಾಡಿದಂಥ ಒಂದು ಆರೋಪ. ಈ ಬಾರಿ ಶನಿವಾರ ದಿವಸ ಫೆಬ್ರವರಿ ಒಂದನೇ ತಾರೀಕು ಬಜೆಟನ್ನು ಮಂಡಿಸಲಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಈ ಬಾರಿಯ ಬಜೆಟಲ್ಲಿ ಮಧ್ಯಮ ವರ್ಗೀಯದ ವರ್ಗೀಯರಿಗೆ ಅತಿ ಹೆಚ್ಚು ಸೌಲಭ್ಯಗಳನ್ನು ನೀಡುವಂಥ, ಅತಿ ಹೆಚ್ಚು ಅವಕಾಶಗಳನ್ನು ಮಾಡಿಕೊಡುವಂಥ ಆರ್ಥಿಕವಾಗಿ ಯೋಜನೆಗಳನ್ನು ರೂಪಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಭಾಳ ವಿಶೇಷವಾದ ಬಜೆಟ್ ಈ ಬಾರಿ ಅಂತ ಹೇಳಲಾಗ್ತದೆ. ಪ್ರತಿ ಬಾರಿ ಏನಾಗತ್ತೆ, ಎಕಾನಮಿ ಎಕಾನಮಿ ಅಂತ ಹೇಳ್ಕೊಂಡು ಮೋದಿ ಸರ್ಕಾರ ಮಧ್ಯಮ ವರ್ಗೀಯರಿಗೆ ಸಲ್ಲಬಹುದಾದಂಥ ಯಾವುದೇ ಸೌಲಭ್ಯವನ್ನು ಕಲ್ಪಿಸಲಿಕ್ಕೆ ಸಾಧ್ಯವೇ ಆಗಿಲ್ಲ. ಮಧ್ಯಮ ವರ್ಗೀಯರು ಯಾವತ್ತೂ ಸಫರ್ ಆಗ್ತಿರ್ತಾರೆ. ಅವ್ರು ಯಾವತ್ತೂ ಯಾರ ಬಗ್ಗೆಯೂ ದೂರಲಾರದೆ ತಮ್ಮೊಳಗೆ ಅಸಹಾಯಕತೆಯಿಂದ ನರಳ್ತಾ ಇರ್ತಾರೆ. ದೇಶಕ್ಕೆ ಒಳ್ಳೆಯದಾದರೆ ಸಾಕು, ನಮ್ಮಿಂದ ಒಂದಷ್ಟು ದುಡ್ಡು ಹೋದರೂ ಪರವಾಗಿಲ್ಲ ಬಿಡುವಂತ ಆ ಮನಸ್ಥಿತಿಯಲ್ಲಿರ್ತಾರೆ. ಕಟ್ಟಬೇಕಾದ ತೆರಿಗೆಯನ್ನು ಯಾವುದೇ ರೀತಿಯದಾದಂಥ ಫಲಾಪೇಕ್ಷೆ ಇಲ್ಲದೆ, ಅಂದರೆ ಸರ್ಕಾರದಿಂದ ವಾಪಸ್ ಏನೋ ಬರುತ್ತೆ ಅನ್ನೋ ನೋಡಲಾರದೆ ನಿರಪೇಕ್ಷರಾಗಿ ಮತ್ತು ಅದನ್ನು ತಮ್ಮ ಕರ್ತವ್ಯ ಅಂತ ಪರಿಭಾವಿಸ್ತಾ ಟ್ಯಾಕ್ಸನ್ನು ಕಟ್ತಿರ್ತಾರೆ. ಈ ದೇಶದಲ್ಲಿ ಒಟ್ಟು ಟ್ಯಾಕ್ಸ್ ಕಟ್ಟುವವರ ಸಂಖ್ಯೆ ಕೇವಲ ಮತ್ತು ಕೇವಲ ಎರಡು ಪರ್ಸೆಂಟ್ ಆದಾಯ ತೆರಿಗೆ ಟ್ಯಾಕ್ಸ್ ಕಟ್ಟುವವರು ಜನ. ಅದರಿಂದ ಇಷ್ಟೊಂದು ಮೂಲಭೂತ ಸೌಕರ್ಯಗಳನ್ನು ಸರ್ಕಾರಕ್ಕೆ ಕಲ್ಪಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂದರೆ, ಎಲ್ಲರೂ ಸರಿಯಾಗಿ ಕಾಳಸಂತೆಕೋರರು ಉಳಿದವರೆಲ್ಲ ಟ್ಯಾಕ್ಸ್ ಕಟ್ಟಿಬಿಟ್ರೆ ದೇಶ ಇನ್ನೆಷ್ಟು ಸಮೃದ್ಧ ಆಗಬಹುದು ಅಂತ ಆಲೋಚನೆ ಮಾಡಿ ನೋಡಿ. ಎರಡನೇದಾಗಿ ಈ ಬಾರಿಯ ಬಜೆಟ್ ಅಧಿವೇಶನದ ನನ್ನ ನಿರೀಕ್ಷೆ, ಜಿಜ್ಞಾಸೆ ಏನಪ್ಪ ಅಂತಂದರೆ, ಕಳೆದ ಬಾರಿಯ ಅಧಿವೇಶನದ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಒಂದಷ್ಟು ಕಾಲಾವಕಾಶವನ್ನು ಪಡೆದಿದ್ದರು. ಅಮಿತ್ ಶಾ ಅವರು ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ವಕ್ಫ್ನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ವಕ್ಫ್ ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ಚಳಿಗಾಲದ ಅಧಿವೇಶನದಲ್ಲೇ ಇದನ್ನು ಮಂಡಿಸ್ತೀವಿ ಅಂತ ಅಮಿತ್ ಶಾ ಹೇಳಿದವರು ಇದ್ದಕ್ಕಿದ್ದ ಹಾಗೆ ವಿಡ್ರಾ ಮಾಡ್ಕೋತಾರೆ, ಇಲ್ಲ ನಾವು ಬಜೆಟ್ ಅಧಿವೇಶನದಲ್ಲಿ ಕೊನೆಯ ದಿವಸದ ಒಳಗಾಗಿ ಅಂತ ಹಾಕಿದ್ದಾರೆ ಕಳೆದ ಬಾರಿ ಅವರು. ಬಜೆಟ್ ಅಧಿವೇಶನದ ಕೊನೆಯ ದಿನಗಳ ದಿನದ ಒಳಗಾಗಿ ನಾವು ಬಜ ಈ ವಕ್ಫ್ ಕಾಯ್ದೆಯ ತಿದ್ದುಪಡಿಯನ್ನು ಲೋಕಸಭೆಯಲ್ಲಿ ಮಂಡಿಸ್ತೀವಿ ಅಂತ.
ಈಗ ಆ ಸಂದರ್ಭ ಬಂದೊದಗಿದೆ. ಈ ಬಾರಿ ಅವರು ಮಂಡಿಸಲೇಬೇಕಾದಂಥ ಅನಿವಾರ್ಯತೆ ಇದೆ. ಈ ಮಧ್ಯೆ ಒಂದು ಭಾಳ ದೊಡ್ಡ ಬೆಳವಣಿಗೆ ಆಗಿದೆ ನಿನ್ನೆ ನಡೆದಂಥದ್ದು. ಕೇಳಿದರೆ ಗಾಬರಿ ಆಗಿಬಿಡ್ತೀರಿ ನೀವು, ದಿಕ್ಕೆಟ್ಟು ಹೋಗ್ತೀರಿ. ಯಾಕೆಂದರೆ ಹನ್ನೆರಡು ವರ್ಷಕ್ಕೆ ಒಂದು ಸಲ ಬರೋದು ಈ ಮಹಾಕುಂಭಮೇಳ. ಮೊನ್ನೆ ಯಾರೋ ನಮ್ಮ ಆತ್ಮೀಯ ವೀಕ್ಷಕರು ಒಂದು ನಮ್ಮ ಸಾಂಜ ಸಾಮಾಜಿಕ ಪರಿವಾರದ ಸದಸ್ಯರೊಬ್ಬರು ಹಾಕಿದ್ರು, ಅದಕ್ಕೆ ಮಹಾಕುಂಭಮೇಳ ಅನ್ಬಾರ್ದು, ಇದಕ್ಕೆ ಪೂರ್ಣ ಕುಂಭಮೇಳ ಅನ್ಬೇಕು. ಯಾಕೆಂದರೆ ಆರು ವರ್ಷಕ್ಕೆ ಒಂದು ಸಲ ನಡೆಯೋದು ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಕ್ಕೆ ಒಂದು ಸಲ ನಡೆಯೋದು ಪೂರ್ಣ ಕುಂಭಮೇಳ ಅಂತ. ಪೂರ್ಣ ಕುಂಭಮೇಳ ಹೌದು, ಬಟ್ ಇದಕ್ಕೆ ಮಹಾಕುಂಭ ಅಂತ ಹೆಸರಿಟ್ಟಿದ್ದಾರೆ. ಆದ್ದರಿಂದ ನಾನೊಂದು ಪದೇ ಪದೇ ಅದಕ್ಕೆ ಮಹಾಕುಂಭಮೇಳ ಅಂತ ಹೇಳ್ತಾ ಇರೋದು. ಈಗಾಗಲೇ ಅದು ಶುರುವಾಗಿಬಿಟ್ಟಿದೆ. ಮುಖ್ಯವಾಗಿ ನಡೆಯೋದು ಸು ನಮ್ಮ ಸಂಕ್ರಾಂತಿಯ ದಿವಸ ಶಾಹಿ ಸ್ನಾನ ನಡೆಯುತ್ತೆ. ಈ ಬಾರಿ ನಲವತ್ತು ಕೋಟಿ ಜನ ಯಾತ್ರಾರ್ಥಿಗಳು ಈ ಪುಣ್ಯಸ್ನಾನವನ್ನು ಮಾಡುವ ಸಾಧ್ಯತೆ ಇದೆ ಅಂತ ಲೆಕ್ಕಾಚಾರ ಮಾಡಲಾಗ್ತಾ ಇದೆ. ನಲವತ್ತು ಕೋಟಿ. ಕಳೆದ ಬಾರಿ ಹನ್ನೆರಡು ಕೋಟಿ ಜನ ಮಾಡಿದರು, ಈ ಬಾರಿ ನಲವತ್ತು ಕೋಟಿ. ಈ ಬಾರಿ ಎಂಥ ಸುಂದರವಾಗಿ ಕಂಗೊಳಿಸುವ ಹಾಗೆ ಮಾಡಿದ್ದಾರೆ ಅಂದರೆ ಅದರ ವಿಡಿಯೋಗಳನ್ನು ನೋಡಿದರೆ ನಿಜಕ್ಕೂ ರೋಮಾಂಚನ ಆಗತ್ತೆ. ಒಂದು ಪ್ರಯಾಗರಾಜ ಒಂದು ಪುಣ್ಯ ನಗರಿ, ಭಾರತ ದೇಶವೇ ಒಂದು ಪುಣ್ಯ ನಗರಿ, ಅದರಲ್ಲಿ ಎರಡು ಮಾತಿಲ್ಲ, ಪುಣ್ಯಭೂಮಿ. ಅದರಲ್ಲಿ ವಿಶೇಷವಾಗಿ ಪ್ರಯಾಗರಾಜ್ ಇದೆಯಲ್ಲ, ಅದು ಯಾವ ರೀತಿ ಹೃನ್ಮನಗಳನ್ನು ಸೆಳೆಯತ್ತೆ ಅಂತಂದರೆ ಒಂದು ದಿವ್ಯವಾದಂಥ ಅನುಭೂತಿ. ಒಂದೊಂದು ಒಂದು ತ್ರಿಶೂಲ, ಒಂದು ಡಮರುಗ, ಒಂದು ನಂದಿ, ಅಲ್ಲಿ ಮಾಡಿರುವಂಥ ಆಳೆತ್ತರದ ವಿಗ್ರಹಗಳನ್ನ ನೋಡಿದಾಗ ಯಾವಾಗ ನಾವಲ್ಲಿ ಹೋಗಿ ದರ್ಶನವನ್ನು ಪಡಿತೀವೋ, ಯಾವಾಗ ಅಲ್ಲಿ ಶಾಹಿ ಸ್ನಾನ ಮಾಡ್ತೀವೋ ಅಂತ ಮನಸ್ಸು ಹಾತೊರೆಯುತ್ತೆ ಅಂಥ ಸ್ಥಿತಿ. ಬಹುಶಃ ತಮ್ಮೆಲ್ಲರ ಆಶೀರ್ವಾದ ಇದ್ದರೆ ನಾನು ಫೆಬ್ರವರಿ ಎರಡನೇ ವಾರದಲ್ಲಿ ಕೇವಲ ಒಂದು ಅಥವಾ ಎರಡು ದಿನಕ್ಕೋಸ್ಕರ ಹೋಗ್ತೇನೆ. ಯಾಕೆಂದರೆ ನಾವು ಒಂದು ಸಲ ಪ್ರಯಾಣ ಮಾಡಿದರೆ ಹಲವಾರು ವಿಡಿಯೋಗಳನ್ನು ಮಿಸ್ ಮಾಡಬೇಕಾಗತ್ತೆ, ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮಾಡಿದರೂ ಕಾಂಪ್ರಮೈಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಆದರೆ ಅಲ್ಲಿ ನಡೆದ ವಿದ್ಯಮಾನ ಮತ್ತು ಅಲ್ಲಿರುವಂಥದ್ದನ್ನು ಹೇಳದೆ ಹೋದರೆ ನನ್ನ ವೀಕ್ಷಕರಿಗೆ ನಾನು ಅಪೂರ್ಣವಾಗಿ ಮಾಡ್ತಾ ಇದ್ದೀನಿ ಅಂತ ಅನಿಸೋ ಕಾರಣಕ್ಕೋಸ್ಕರ ಒಂದು ದಿವಸ ಹೋಗುವ ಪ್ರಯತ್ನ ಮಾಡ್ತೀನಿ. ತಮ್ಮೆಲ್ಲರ ಆಶೀರ್ವಾದ ಇದೆ ಅಂತ ಪರಿಭಾವಿಸ್ತೀನಿ. ಭಗವಂತ ಕರೆಸ್ಕೊಂಡ್ರೆ ಬಾ ಅಂತ ಹೇಳಿದರೆ ಖಂಡಿತ ನಾನು ಗಂಗಾ ಯಮುನಾ ಸರಸ್ವತಿಯವರ ಸಂಗಮದ ಮಧ್ಯೆ ಮಿಂದು ತಮ್ಮ ಜೊತೆ ಮಾತನಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಇರಲಿ, ವಿಷಯ ಅದಲ್ಲ. ವಿಷಯ ಏನಪ್ಪ ಅಂತಂದರೆ, ಇದೇ ಪ್ರಯಾಗರಾಜ್ನಲ್ಲಿ ಈಗ ಹೆಂಗೆ ಹೇಳಿ ಅದು ನನಗೆ ಅರ್ಥ ಆಗ್ತಾ ಇಲ್ಲ. ನಲವತ್ತು ನಾಲ್ಕು ಎಕರೆ ಭೂಮಿ ಪ್ರಯಾಗರಾಜ್ದು ವಕ್ಫ್ನ ಆಸ್ತಿ ಅಂತ ಘೋಷಿಸಿಕೊಂಡಿದೆ. ಯಾವ ಪುಣ್ಯನಗರಿಯನ್ನು ಸೃಷ್ಟಿ ಮಾಡಿದ್ದಾರೋ ಈಗ ಬಾಬಾ YogiAdityanath, ಆ ಜಾಗ ವಕ್ಫ್ ಆಸ್ತಿಯಂತೆ. ಈಗ ಏನು ಮಾಡಬೇಕು ನನಗೆ ನೀವು ಹೇಳ್ರಿ. ಏಕೆಂದರೆ ನಿನ್ನೆ ಸಂಭಲ್ ವಿಚಾರ ತಮ್ಮ ಎದುರಿಗೆ ಹೇಳಿದೆ. ಸಂಭಲ್ ಯಾವ ಶಾಹಿ ಜಾಮಾ ಮಸ್ಜಿದ್ ಎದುರುಗಡೆ ಏನು ಪೊಲೀಸ್ ಸ್ಟೇಷನ್ ಕಟ್ತಾ ಇದ್ರೋ ಅದರ ಸುತ್ತಮುತ್ತಲು ಪ್ರದೇಶ ಐವತ್ನಾಲ್ಕು ಕಿಲೋಮೀಟರ್ ವಿಸ್ತೀರ್ಣದಷ್ಟು ಜಾಗ, ಐವತ್ನಾಲ್ಕು ಎಕರೆ ಅಷ್ಟು ವಿಸ್ತೀರ್ಣದ ಜಾಗ ವಕ್ಫ್ನ ಆಸ್ತಿ ಅಂತ ಹೇಳ್ಕೊಂಡಿದ್ರು. ಈ ಕಟ್ತಾ ಮೊನ್ನೆ ಒಂದು ಗುದ್ಲಿ ಪೂಜೆ ಆಯ್ತಲ್ಲಿ ಪೊಲೀಸ್ ಸ್ಟೇಷನ್ಗೆ, ಆ ಜಾಗನೂ ವಕ್ಫ್ ಆಸ್ತಿ ಅಂತ ಅಖಿಲೇಶ್ ಯಾದವ್ನ ಒಂದು ಕಮಿಟಿ ಅವರು ಐದೈದು ಲಕ್ಷ ರೂಪಾಯಿ ದುಡ್ಡು ಕೊಡ್ಲಿಕ್ಕೆ ಬಂದಿದ್ರಲ್ಲ ಸತ್ತವ್ರ ಮನೆಗೆ, ಮೃತರ ಕುಟುಂಬಕ್ಕೆ ಐದು ಲಕ್ಷ ಕೊಡ್ಲಿಕ್ಕೆ ಬಂದಿತ್ತು ಸಮಾಜವಾದಿ ಪಾರ್ಟಿ, ಹಿಂದೂಗಳಿಗೆಲ್ಲ, ಮುಸಲ್ಮಾನರು ಯಾರು ಸತ್ತಾರ ಅವ್ರಿಗೆ ಮಾತ್ರ. ಆ ಸಂದರ್ಭದಲ್ಲಿ ಇಂಥದ್ದೊಂದು ದಾಖಲೆಯನ್ನು ಅಲ್ಲಿಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಕೈ ಕೊಟ್ಟಿದ್ರು ಅವರು. ನೋಡಲಾಗಿ ಅದು ಫೇಕ್ ಡಾಕ್ಯುಮೆಂಟ್. ಈಗ ಅವ್ರು ಎಲ್ಲರ ಮೇಲೆ ಕೇಸ್ ಹಾಕ್ತೀನಿ ಅಂತ ಕೂತಿದ್ದಾರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್. ಈಗ ಬಂದಿರೋದು ನೆಕ್ಸ್ಟು ಪ್ರಯಾಗರಾಜನ ಆಸ್ತಿ ಏನಿದೆ, ಎಲ್ಲಿ ಮಹಾಕುಂಭ ಮೇಳ ನಡೀತಾ ಇದೆ, ಆ ಜಾಗ ಸಂಪೂರ್ಣವಾಗಿ ವಕ್ಫ್ ವಕ್ಫ್ಗೆ ಸೇರಿದ್ದು ಅಂತ ಘೋಷಿಸಿಕೊಂಡಿದೆ ವಕ್ಫ್ ಬೋರ್ಡ್ನವರು. ಈಗ YogiAdityanath ಇದರ ಕುರಿತಾಗಿ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಕಾದು ನೋಡ್ಬೇಕು. ಯಾಕೆಂದರೆ ಯಾ ವಕ್ಫ್ ಅನ್ನೋದು ವಕಾಫ್ ಅನ್ನೋ ಶಬ್ದದಿಂದ ಬಂದಿರುವಂಥದ್ದು. ವಕಾಫ್ ಅಂದರೆ ಒಬ್ಬರು ಇನ್ನೊಬ್ಬರಿಗೆ ದಾನವನ್ನು ಮಾಡಿರಬೇಕು. ಯಾರು ಯಾರಿಗೆ ದಾನ ಮಾಡಿದ್ರು, ದಾನ ಮಾಡಿದ ಆಸ್ತಿಯನ್ನು ಏನು ಮಾಡಲಾಯಿತು ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲಾತಿಗಳೆಲ್ಲಿದ್ದಾವೆ, ಇವೆಲ್ಲವೂ ಬೇಕಾಗುತ್ತೆ. ಸಂದರ್ಭದೊಡನೆ ಸ್ಪಷ್ಟೀಕರಿಸಿ ಅಂತ ನಮ್ಗೆ ಪರೀಕ್ಷೆಯಲ್ಲಿ ಕೇಳ್ತಿದ್ರಲ್ಲ, ಆ ರೀತಿ ಕೇಳಬೇಕಾದಂಥ ಪ್ರಶ್ನೆ. ಒಂದು ಮಹತ್ತರವಾದ ತೀರ್ಮಾನ ಮಾಡಿದೆ ಉತ್ತರ ಪ್ರದೇಶ ಸರ್ಕಾರ. ಏನಂತ, ಯಾರೇ ಈ ರೀತಿಯಾದಂಥ ದಾಖಲೆಗಳನ್ನು ತೆಗೆದುಕೊಂಡು ಬಂದ ಸಂದರ್ಭದಲ್ಲಿ ವಕ್ಫ್ ಅಂತ ತಕ್ಷಣ ಅದು ಸುಳ್ಳಾಗಿದ್ರೆ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹಾಕಬೇಕು ಅಂತ ಉತ್ತರ ಪ್ರದೇಶ ಸರ್ಕಾರ ಆದೇಶವನ್ನು ಮಾಡಿದೆ. ಅಷ್ಟೇ ಅಲ್ಲ, ಯಾವ್ಯಾವ ವಕ್ಫ್ ಆಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೋ ಅಷ್ಟನ್ನು ಒಂದ್ಸಲ ಮರುಪರಿಶೀಲಿಸಿ ಯಾವ ವಕ್ಫ್ ಆಸ್ತಿ ಅಲ್ಲವೋ ಅದನ್ನೆಲ್ಲ ಸುಪರ್ದಿಗೆ ತೆಗೆದುಕೊಳ್ಳಿ ಸರ್ಕಾರಕ್ಕೆ ಅಂತ YogiAdityanath ಆರ್ಡರ್ ಮಾಡಿದ್ದಾರೆ. ಇದು ಎಲ್ಲಿಯೂ ಸುದ್ದಿ ಆಗೋದಿಲ್ಲ. ನನಗೆ ಭಾರಿ ಆಶ್ಚರ್ಯ ಆಗೋದು ಅದೇ, ಯಾಕೆ ಈ ರೀತಿ ಆಗತ್ತೆ, ಯಾಕೆ ಇದೆಲ್ಲ ದೊಡ್ಡ ಮಟ್ಟದ ಸುದ್ದಿ ಆಗೋದಿಲ್ಲ, ವಕ್ಫಿಗೆ ಸಂಬಂಧಪಟ್ಟ ಹಾಗೆ ಯಾಕೆ ಸುದ್ದಿಗಳನ್ನ ಮುಚ್ಚಿಡಲಾಗ್ತಾ ಇದೆ? ಇದು ಭಾಳ ದೊಡ್ಡದಾದಂಥ ಯಕ್ಷ ಪ್ರಶ್ನೆ ನನ್ನೆದುರಿಗೆ. ಈಗ ಈ ವಕ್ಫ್ ಕಾಯ್ದೆಯ ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ಈ ಬಾರಿಯ ಬಜೆಟ್ ಅಧಿವೇಶನದ ಕೊನೆಯಲ್ಲಿ ಮಂಡನೆ ಮಾಡಬೇಕಾದಂಥ ಅನಿವಾರ್ಯತೆ ಅಮಿತ್ ಶಾ ಅವರಿಗೆ ಇದ್ದೇ ಇದೆ. ಈ ಮಧ್ಯೆ ಮುಂದಿನ ವಿಷಯವನ್ನು ಹೇಳ್ತೇನೆ. ಮೊನ್ನೆ ನರೇಂದ್ರ ಮೋದಿಯವರು ಜನವರಿ ಒಂದನೇ ತಾರೀಕು ಕ್ಯಾಬಿನೆಟ್ ಸಭೆಯನ್ನು ಮಾಡಿದರು, ತಮ್ಮೆದುರಿಗೆ ಹೇಳಿದೆ. ಅದರಲ್ಲಿ ಕಿಸಾನರಿಗೆ ಯಾವ ಬಿಮಾ ಯೋಜನೆಯನ್ನು ಕೊಡಬೇಕು ಅಂತ ಮಾಡಿದರು, ಅದನ್ನು ಎಕ್ಸ್ಟೆನ್ಷನ್ನು ಅದ್ರ ಬಗ್ಗೆ ಎಲ್ಲ ಮಾತಾಡಿದೆ. ಒಂದು ಬಹಳ ಮಹತ್ತರವಾದಂಥ ಅತ್ಯಂತ ರಹಸ್ಯ ವಿಚಾರವನ್ನು ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಸಚಿವ ಸಂಪುಟದವ್ರಿಗೆ ಹೇಳ್ತಾರೆ, ಅಲ್ಲಿರುವಂಥ ಎಲ್ಲ ಸಚಿವರಿಗೆ. ಏನಂತ, ನಮಗೆ ಬೇಹುಗಾರಿಕೆಯ ಮಾಹಿತಿಯ ಪ್ರಕಾರ ನಮ್ಮ ವಿರುದ್ಧ ಸ್ಟಿಂಗ್ ಆಪರೇಷನ್ ಮಾಡಲಿಕ್ಕೆ ಒಂದಷ್ಟು ಟೂಲ್ ಕಿಟ್ಗಳು ಸಿದ್ಧ ಆಗಿದ್ದಾವೆ. ಹೇಗಾದರೂ ಮಾ ಕೆಲವು ಮಾಧ್ಯಮದವರು ಮಾಡುವಂಥ ಕೆಲಸ ಇದು, ಹೇಗಾದರೂ ಮಾಡಿ ನಿಮ್ಮನ್ನು ಭ್ರಷ್ಟಾಚಾರದಲ್ಲಿ ಸಿಲುಕಿದೀವಿ ಅಂತ ಫೋನ್ನಲ್ಲಿ ಮಾತಾಡಿ ಅದನ್ನು ರೆಕಾರ್ಡ್ ಮಾಡಿ ಅದನ್ನು ಎಲ್ಲ ವಾಹಿನಿಗಳಿಗೆ ಬಿಡುಗಡೆ ಮಾಡಬೇಕು. ದಿಲ್ಲಿಯ ಚುನಾವಣೆಗಿಂತ ಮುಂಚೆ ನರೇಂದ್ರ ಮೋದಿಯವರ ಸರ್ಕಾರ ಭ್ರಷ್ಟ ಸರ್ಕಾರ, ಇಲ್ಲಿರುವಂಥ ಸಚಿವರು ಭ್ರಷ್ಟರು ಅಂತ ಪ್ರೂವ್ ಮಾಡಬೇಕು, ರುಜುವಾತು ಪಡಿಸಬೇಕು ಅಂತ ಈಗಾಗಲೇ ಬಹಳಷ್ಟು ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ಆದ್ದರಿಂದ ತುಂಬ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕು. ಎಲ್ಲಿಯೂ ಪ್ರಾಮಾಣಿಕತೆಯನ್ನು ಬಿಡಬಾರದು, ಎಲ್ಲಿಯೂ ಮಾತಾಡಬಾರದು. ಸರ್ಕಾರದ ಪರವಾಗಿ ಮಾತನಾಡಲಿಕ್ಕೆ ಅಶ್ವಿನಿ ವೈಷ್ಣವ್ ಇದ್ದಾರೆ. ನೀವು ಬಾಯಿ ತೆಗೆಯೋ ಹಾಗಿಲ್ಲ, ಕಂಡ ಕಂಡ ಮಾತುಗಳನ್ನು ಆಡೋ ಹಾಗಿಲ್ಲ. ನೀವು ಆಡುವ ಒಂದೊಂದು ಮಾತನ್ನು ಹೇಗೆ ಅಮಿತ್ ಶಾ ಅವರು ಅಂಬೇಡ್ ಅಂಬೇಡ್ಕರ್ ವಿಚಾರವನ್ನಾಗಿ ಬಳಸ್ಕೊಂಡು ಅಂಬೇಡ್ಕರ್ ವಿಚಾರವನ್ನು ಬಳಸ್ಕೊಂಡು ಗಲಾಟೆ ಮಾಡ್ತಾ ಇದ್ರೋ ಅದೇ ರೀತಿ ನಿಮ್ಮ ಮಾತನ್ನು ತಿರುಚಲಿಕ್ಕೆ ಕಾಯ್ಕೊಂಡು ಕೂತಿದ್ದಾರೆ. ಎರಡನೇದ್ದು, ಈ ರೀತಿ ಫೋನ್ ಮಾಡಿ ಟ್ರ್ಯಾಪ್ ಮಾಡಿ ತೆಹಲ್ಕಾ ಡಾಟ್ ಕಾಮ್ ಆಗಿತ್ತಲ್ಲ, ಆ ರೀತಿಯದಾದಂಥ ಒಂದು ದೊಡ್ಡದಾದಂಥ ಮೋಡಸ್ ಆಪರಂಡಿ ಮಾಡಿ ನರೇಂದ್ರ ಮೋದಿ ಸಂಪುಟದ ಸಚಿವರು ಭ್ರಷ್ಟರು ಅಂತ ರುಜುವಾತುಪಡಿಸಲಿಕ್ಕೆ ದಿಲ್ಲಿ ಚುನಾವಣೆಗಿಂತ ಮುಂಚೆ ಮಾಡಲಿಕ್ಕೆ ತಯಾರಿ ನಡೀತಾ ಇದೆ. ತುಂಬ ಹುಷಾರಾಗಿರಿ, ಸರ್ಕಾರದ ವಿಚಾರವನ್ನು ನೀವು ಮಾತಾಡೋ ಹಾಗಿಲ್ಲ. ಅಶ್ವಿನಿ ವೈಷ್ಣವ್ ಅವ್ರನ್ನ ಅದಕ್ಕೋಸ್ಕರ ಇಟ್ಟಿದ್ದೀವಿ. ಇನ್ನು ಸುಧಾಂಶು ತ್ರಿವೇದಿ ಪಕ್ಷದ ಕುರಿತಾಗಿ ಮಾತಾಡ್ತಾರೆ. ಸುಧಾಂಶು ತ್ರಿವೇದಿ, ಮಾಳವೀಯ, ಸುಮಾರು ಜನ ಇದ್ದಾರೆ, ಅವರೆಲ್ಲ ಅದು ಮಾತಾಡ್ಕೋತಾರೆ. ನೀವು ಆ ವಿಷಯಕ್ಕೆ ಹೋಗೋ ಹಾಗಿಲ್ಲ, ನಿಮ್ಮ ಕೆಲಸ ಏನು ಆ ಕೆಲಸ ಮಾಡಿ ಅಂತ ಸ್ಟ್ರಿಕ್ಟಾಗಿ ಮೊನ್ನೆ ಕಟ್ಟಪ್ಪಣೆಯನ್ನು ವಿಧಿಸಿದ್ದಾರಂತೆ ನರೇಂದ್ರ ಮೋದಿ ಅವರು. ಅಚ್ಚಿ ಇದು ಖಚಿತವಾದಂಥ ಮಾಹಿತಿ, ಬೇರೆ ಎಲ್ಲಿಯೂ ನಿಮಗೆ ಲಭ್ಯ ಆಗುವಂಥ ವಿಷಯ ಅಲ್ಲ ಇದು. ಇನ್ನು ನರೇಂದ್ರ ಮೋದಿ ಅವರು ಈ ಬಾರಿ ಬಜೆಟ್ ಅಧಿವೇಶನ ಆದಮೇಲೆ ನಮ್ಮ ತೇಜಸ್ವಿ ಸೂರ್ಯ ಅವರ ಮದುವೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಬರ್ತಾ ಇದ್ದಾರಂತೆ ಮಾರ್ಚ್ ನಾಲ್ಕನೇ ತಾರೀಕಿಗೆ. ಮದುವೆ ಫಿಕ್ಸ್ ಆಗಿರೋ ವಿಚಾರ ತಮ್ಗೆ ಗೊತ್ತಿದೆ. ಗಾಯಕಿ, ಭರತನಾಟ್ಯ ಕಲಾವಿದೆ, ಅಭಿಜಾತ ಕಲಾವಿದೆ, ಆಕೆ ಜೊತೆ ವರಿಸಲಿದ್ದಾರೆ ನಮ್ಮ ಕನ್ನಡದ ತೇಜಸ್ವಿ ಸೂರ್ಯ ಅವರು. ಈ ಮದುವೆಯಲ್ಲಿ ನರೇಂದ್ರ ಮೋದಿ ಅವರು ಪಾಲ್ಗೊಳ್ಳಲಿದ್ದಾರಂತೆ ಮಾರ್ಚ್ ನಾಲ್ಕಕ್ಕೆ, ಚೆನ್ನಾಗಿ ಬರಲಿದ್ದಾರೆ. ಇನ್ನು GeorgiaMeloni ಅವರು ಮೊನ್ನೆ ಫ್ಲೋರಿಡಾಗೆ ಫ್ಲೋರಿಡಾಗೆ ಹೋಗಿದ್ರು. ಈಗ ಅತಿ ಹೆಚ್ಚು ವೈರಲ್ ಆಗ್ತಾ ಇರುವಂಥ ಫೋಟೋ ಅದು. ಹೇಗೆ ಬಲಪಂಥೀಯರೆಲ್ಲ ಏಕಕಾಲಕ್ಕೆ ವಿಜೃಂಭಿಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಈ ವಿಷಯವನ್ನು ಹೇಳ್ತಾ ಇದ್ದೇನೆ. ನಿನ್ನೆ ಎಲ್ಲ ಮೊನ್ನೆ GeorgiaMeloni ಅವರು ಟ್ರಂಪ್ ರೆಸಾರ್ಟ್ ಹೋಗ್ತಾರೆ. ನೀವು ಟ್ರಂಪ್ ಭಾಳ ದೊಡ್ಡ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್, ನಿಮ್ಗೆ ಗೊತ್ತಿರಬೇಕು. ನೀವು ವೇಗಸ್ನಿಂದ ಹಿಡಿದು ಎಲ್ಲಿ ಹೋದರೂ ಟ್ರಂಪ್ ಟವರ್ ಟ್ರಂಪ್ ಟವರ್ ಅಂತ ನಿಮ್ಗೆ ಎಲ್ಲ ಕಡೆ ಕಾಣಿಸ್ತವೆ. ಮೊನ್ನೆ ಬಾಂಬ್ ಬ್ಲಾಸ್ಟ್ ಆಗಿದ್ದು ಕೂಡ ಟ್ರಂಪ್ ಟವರ್ ಎದುರುಗಡೆ ನಡೆದಂಥದ್ದು ಅದು. ಎಲ್ಲ ಬೃಹತ್ ನಗರಗಳಲ್ಲಿ, ಪ್ರಮುಖ ನಗರಗಳಲ್ಲಿ ಅಮೇರಿಕೆಯಲ್ಲಿ ಟ್ರಂಪ್ ಅವರ ರಿಯಲ್ ಎಸ್ಟೇಟ್ ಉದ್ಯಮ ಇದೆ. ಭಾಳ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದ್ದಾವೆ, ರೆಸಾರ್ಟ್ಗಳಿದ್ದಾವೆ. ಭಾಳ ದೊಡ್ಡ ಬಿಸ್ನೆಸ್ ಮ್ಯಾನ್ ಅವರು. ಅವರನ್ನು ಭೇಟಿಯಾಗಲಿಕ್ಕೆ GeorgiaMeloni ಹೋಗಿದ್ದಾರೆ, ಇಟಾಲಿಯ ಪ್ರಧಾನಿ. ಆ ಫೋಟೋ ಇವತ್ತು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹೇಗೆ ಬಲಪಂಥೀಯರು GeorgiaMeloni, Donald Trump, Narendra Modi ಎಲ್ಲರೂ ಒಟ್ಟಾಗ್ತಾ ಇದ್ದಾರೆ, ಹೇಗೆ ಹೊಸ ಪರ್ವ ಶುರು ಆಗ್ತಾ ಇದೆ ಅನ್ನೋದಕ್ಕೆ ಈ ಒಂದು ವಿಷಯವನ್ನು ತಮ್ಮೆದುರು ತಿಳಿಸಿದೆ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಅದೇನಪ್ಪ ಅಂತಂದರೆ, ಈ ಸುಹಾಸಿನಿ ಹೈದರ್ ಅಂತ ಇದ್ದಾರೆ, ನಿಮ್ಗೆ ಗೊತ್ತು, ಇವ್ರ ಬಗ್ಗೆ ಹೇಳಿದ್ದೆ ನಾನು. ನಮ್ಮ ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ ಅವರ ಪುತ್ರಿ. ಇವರೊಂದು ದೊಡ್ಡ ಆರೋಪವನ್ನು ನರೇಂದ್ರ ಮೋದಿ ಮೇಲೆ ಮಾಡಿದ್ದಾರೆ. ಏನಂತ ಆರೋಪ ಮಾಡಿದ್ದಾರೆ? ನರೇಂದ್ರ ಮೋದಿ ಅವರ ಅತ್ಯಂತ ಕಾಸ್ಟ್ಲಿಯೆಸ್ಟ್ ಗಿಫ್ಟನ್ನು ಅಮೇರಿಕೆಯ ಜೋ ಬೈಡನ್ ಅವರು ಕೊಟ್ಟಿದ್ದಾರೆ. ಅಲ್ಲಿಯ ರಾಷ್ಟ್ರಾಧ್ಯಕ್ಷರಿಗೆ ಇಪ್ಪತ್ತು ಸಾವಿರ ಡಾಲರ್ನ ಡೈಮಂಡನ್ನು ಕೊಟ್ಟಿದ್ದಾರೆ. ಇಂಥದ್ದೊಂದು ಕೊಡಬೇಕಾದಂಥ ಅಗತ್ಯತೆ ಏನಿತ್ತು? ತೆರಿಗೆದಾರರ ದುಡ್ಡನ್ನು ಈ ರೀತಿ ಅವರು ದುರ್ಬಳಕೆ ಮಾಡಬಹುದಾ, ಪೋಲುಗೊಳಿಸಬಹುದಾ ಅಂತ ಅವರು ತಮ್ಮ ಟ್ವಿಟರಲ್ಲಿ ಹಾಕ್ಕೊಂಡಿದ್ದಾರೆ. ಇವತ್ತು ಅತಿ ಹೆಚ್ಚು ವೈರಲ್ ಆಗ್ತಾ ಇರುವಂಥ ಸುದ್ದಿ ಇದು. ನರೇಂದ್ರ ಮೋದಿ ಅವ್ರ ಮೇಲೆ ಏನೂ ಆರೋಪ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಾಗ ಅವರ ಸೂಟಿನ ಬೆಲೆ ಕೇಳಲಾಗತ್ತೆ, ಅವರ ಬೂಟಿನ ಬೆಲೆ ಕೇಳಲಾಗತ್ತೆ, ಇಲ್ಲದೆ ಹೋದರೆ ಅವರು ಕೊಡ್ತಾ ಇರುವಂಥ ಇಂಥ ಗಿಫ್ಟಿನ ಬಗ್ಗೆ ಕೇಳಲಾಗತ್ತೆ. ಯಾರಿಗೆ ರಾಜತಾಂತ್ರಿಕ ವಿಚಾರಗಳ ವಿವೇಚನೆ, ವಿವೇಕ, ಅದರ ಮಾಹಿತಿ ಇರೋದಿಲ್ವೋ ಅವರು ಮಾತ್ರ ಇಂಥ ಮಾತುಗಳನ್ನು ಆಡೋದು. ಯಾವುದೇ ಒಬ್ಬ ಪ್ರಧಾನಿ ಅಥವಾ ರಾಷ್ಟ್ರಾಧ್ಯಕ್ಷ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋದ ಸಂದರ್ಭದಲ್ಲಿ ಅಥವಾ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಬಂದ ಸಂದರ್ಭದಲ್ಲಿ ತನ್ನ ನೆನಪಿಗಾಗಿ ಒಂದು ಸ್ಮರಣಿಕೆಯನ್ನು ಕೊಡುವಂಥ ಸಂಪ್ರದಾಯ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಇದೆ. ಈ ವಸ್ತುವನ್ನು ಆ ವ್ಯಕ್ತಿ ಯಾರು ತೆಗೆದುಕೊಂಡಿದ್ದಾರೋ ಅವರು ಅಲ್ಲಿಯ ಸಂಗ್ರಹಾಲಯದಲ್ಲಿಡ್ತಾರೆ. ಇಲ್ಲದೆ ಹೋದರೆ ಆಕ್ಷನ್ ಹಾಕಿ ಆ ದೇಶದ ಬೊಕ್ಕಸಕ್ಕೆ ಅದನ್ನು ಸೇರಿಸ್ತಾರೆ. ನರೇಂದ್ರ ಮೋದಿಯವರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಸೂಟಿನ ಬಗ್ಗೆ ಹತ್ತು ಲಕ್ಷ ರೂಪಾಯಿ ಸೂಟು, ಅದರ ಮೇಲೆ ಮೋದಿ ಅಂತ ಬರೆದಿದ್ದಾರೆ. ಮೋದಿ ಅಂತ ಸ್ಟಿಚ್ ಮಾಡಿದ್ದೊಂದು ಸೂಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾಳ ದೊಡ್ಡ ಮಟ್ಟಿಗೆ ವೈರಲ್ ಆಗಿತ್ತು. ಸೂಟು ಬೂಟಿನ ಸರ್ಕಾರ ಅಂತ ನರೇಂದ್ರ ಮೋದಿ ಮೇಲೆ ಹೇಳಿ ನೋಡಿ ಹೆಂಗಿದೆ. ಆವಾಗ ಅದನ್ನೇನು ಮಾಡಿದ್ರು ನರೇಂದ್ರ ಮೋದಿ ಅವರು, ಅದನ್ನ ಆಕ್ಷನ್ ಹಾಕಿದ್ರು. ಆಕ್ಷನ್ ಹಾಕಿದ ದುಡ್ಡನ್ನು ಬೇರೆ ಯಾವುದೋ ದಾನ ಧರ್ಮಕ್ಕಾಗಿ ಬಳಸಿದರು, ಯಾವುದೋ ಒಂದು ಟ್ರಸ್ಟ್ಗೋ ಎಲ್ಲ ಕೊಟ್ಟರು. ಹಾಗೆ ನರೇಂದ್ರ ಮೋದಿ ಅವರು ಕೊಟ್ಟದ್ದು ಮೊದಲನೇದಾಗಿ ಇವರೇನು ಇಪ್ಪತ್ತು ಸಾವಿರ ಡಾಲರ್ ಅಂತ ಹೇಳ್ತಾ ಇದಾರಲ್ಲ, ಅದು ಇಪ್ಪತ್ತು ಸಾವಿರ ಡಾಲರ್ ಅಲ್ಲ ಅಂತ ವಿದೇಶಾಂಗ ವ್ಯವಹಾರ ಸಚಿವಾಲಯ ಇದ್ರ ಕುರಿತು ಸ್ಪಷ್ಟೀಕರಣವನ್ನು ಕೊಟ್ಟಿದೆ. ಅದರ ಬೆಲೆ ಎರಡು ಲಕ್ಷ ರೂಪಾಯಿಗಳದಷ್ಟೇ, ಇಪ್ಪತ್ತು ಸಾವಿರ ಡಾಲರ್ ಅಲ್ಲ ಅಂತೇಳಿ. ಎರಡನೇದು, ಒಂದು ವೇಳೆ ಇಪ್ಪತ್ತು ಸಾವಿರ ಡಾಲರ್ದೇ ಕೊಟ್ಟಿದ್ರು ಅಂತ ತಿಳ್ಕೊಳ್ರಿ, ಇದರಲ್ಲಿ ಏನು ತಪ್ಪಿದೆ ಅಂತ ನನ್ನ ಪ್ರಶ್ನೆ. ಯಾಕೆ ಅಂತಂದರೆ ನಿಮ್ಮ ದೇಶದ ಘನತೆ, ನಿಮ್ಮ ದೇಶದ ಗೌರವ ನಿಮ್ಮ ಕೊಡುವ ಸ್ಮರಣಿಕೆಯ ಮೂಲಕ ಪ್ರೆಸೆಂಟ್ ಆಗುವಂಥದ್ದು. ಅದನ್ನು ಕ್ಷುಲ್ಲಕವಾಗಿ ಸೋವಿ ಅಗ್ಗದ ಈ ಶಾಲು ಹೊಚ್ತಾರೆ. ಯಾವುದೋ ಫಂಕ್ಷನ್ ಹೋಗಿರ್ತೀವಿ, ಆ ಶಾಲು ಹೆಂಗಿರ್ತದೆ ಅಂತಂದರೆ ಅದನ್ನು ತೆಗೆದುಕೊಂಡೋಗಿ ಬೀದಿ ಬಲಿ ಎಸ್ಲಿಕ್ಕೂ ಆಗಲ್ಲ. ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಶಾಲು ಹೊಚ್ತಾರೆ. ಯಾಕೆ ಹೊಚ್ತಾರೆ ಅಂತ ನನಗಿನ್ನೂ ಅರ್ಥ ಆಗಲ್ಲ. ಗಂಧದ ಹಾರ ಅಂತ ಹಾಕ್ತಾರೆ. ಆ ಗಂಧದ ಹಾರ ಆಗಿರೋದಿಲ್ಲ ಇದು. ಈ ಕಟ್ಟಿಗೆ ಇದನ್ನು ಹೊಡೆದಾಗ ಬದ್ ಬರುತ್ತಲ್ಲ, ರೌದಿ ಬರುತ್ತಲ್ಲ, ಅದರದ್ದು ಗಂಧದ ಹಾರದ ರೀತಿಯಲ್ಲಿ ಮಾಡಿ ಅದ್ರ ಮೇಲೆ ಶ್ರೀಗಂಧದ ಎಣ್ಣೆಯನ್ನು ಹಚ್ಚಿರ್ತಾರೆ. ಮನೆಗೆ ತೆಗೆದುಕೊಂಡು ಹೋದರೆ ಅದರ ಪುಡಿ ಅದರಲ್ಲಿರುವಂಥ ಹುಳಗಳಿಂದ ಮನೇಲಿ ಇಟ್ಕೊಳ್ಳಿಕ್ಕಾಗಲ್ಲ, ಅದನ್ನು ಗೊಬ್ಬರಕ್ಕೆ ಹಾಕ್ಬೇಕಾಗತ್ತೆ, ಹಿತ್ತಲಲ್ಲಿ ಬಿಸಾಕ್ಬೇಕಾಗತ್ತೆ. ಹಾರ ಅಂತ ಹಾಕ್ತಾರೆ, ಅದು ಹಾರ ಆಗಿರೋದಿಲ್ಲ, ಕಟ್ಟಿಗೆ ಪುಡಿ ಆಗಿರುತ್ತೆ. ಉಚ್ಗೊಳ್ಡು ಹೊಡೆದಿರ್ತಾರೆ ಅದಕ್ಕೆ. ಉಚ್ಗೊಳ್ಡು ಅಂತ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ, ಇಲ್ಲೇನಂತಾರೆ ಗೊತ್ತಿಲ್ಲ ನನಗೆ. ಶಾಲು ಅಂತ ಹಾಕ್ತಾರೆ, ಶಾಲು ನೂರು ನೂರ ಇಪ್ಪತ್ತು ರೂಪಾಯಿದಿರುತ್ತೆ, ಅದು ಯಾವುದಕ್ಕೂ ಉಪಯೋಗ ಬೀಳ್ತಿರೋದಿಲ್ಲ, ಸಿಂಥೆಟಿಕ್ ಆಗಿರುತ್ತೆ, ಬೆಚ್ಚಗೂ ಆಗೋದಿಲ್ಲ, ಗೌ ಗೌರವವೂ ಅಲ್ಲ, ಸನ್ಮಾನ ಅಂತೂ ಅಲ್ವೇ ಅಲ್ಲ. ಆ ರೀತಿ ಎಲ್ಲ ಕಡೆ ನಡೆಸುವಂಥ ಅಗ್ಗದ ಜೀವನ ಮಾಡುವಂಥ ಭಾಳಷ್ಟು ಜನ ಇರ್ತಾರೆ. ನರೇಂದ್ರ ಮೋದಿ ಅಂತ ವ್ಯಕ್ತಿ ತನ್ನ ಸ್ವಂತಕ್ಕಾಗಿ ಯಾವುದನ್ನು ಎಂದೂ ಇಟ್ಕೊಳ್ಳಾರದ ಮನುಷ್ಯ ಒಂದು ದೇಶಕ್ಕೆ ಹೋದ ಸಂದರ್ಭದಲ್ಲಿ ಕೊಡಬಹುದಾದಂಥ ಕಾಣಿಕೆ ಅಪರೂಪದ್ದಾಗಿರಬೇಕು, ಅಮೂಲ್ಯದ್ದಾಗಿರಬೇಕು ಮತ್ತು ಭಾರತದ ಘನತೆ ಗೌರವವನ್ನು ಎತ್ತಿ ಹಿಡಿಯುವಂಥದ್ದಾಗಿರಬೇಕು. ಅಂಥದ್ದನ್ನು ಕೊಡಬೇಕಂಥದ್ದು. ಅಂಥದ್ದೊಂದು ವಜ್ರದ್ದೇನೋ ಒಂದು ಐಟಮನ್ನು ಅವ್ರು ಕೊಟ್ಟಿದ್ದಾರೆ. ಅದರ ಬೆಲೆ ಎರಡು ಲಕ್ಷ ರೂಪಾಯಿ ಅಂತ ಸ್ವತಃ ಈಗ ಸಚಿವಾಲಯ ಹೇಳಿದ್ಮೇಲೆ ನಾವು ಅದ್ರ ಬಗ್ಗೆ ಮಾತಾಡಲಿಕ್ಕೆ, ಯಾಕಂದ್ರೆ ಅದು ಖಚಿತವಾದಂಥದ್ದು, ಅಲ್ಲಿ ಸುಳ್ಳು ಹೇಳಲಿಕ್ಕೆ ಬರಂಗಿಲ್ಲ, ದಾಖಲಾಗತ್ತೆ ಅವ್ರು ಹೇಳಿದ್ದು. ಈ ಹೈದರ್ನಂಥವ್ರು, ಸುಹಾಸಿನಿ ಹೈದರ್ನಂಥವ್ರು ಎಂಥ ಕ್ಷುಲ್ಲಕವಾದಂಥ ಆರೋಪಗಳನ್ನು ಮಾಡ್ತಾರೆ ನೋಡಿ. ಇದೇ ಕೇಸ್ನಲ್ಲಿ ImranKhan, ಪಾಕಿಸ್ತಾನದ ImranKhan ಜೈಲಿಗೆ ಹೋಗಿದ್ದು. ToshakhanaCase ಕೇಸು ಅಂತ ಹೇಳ್ತಾರೆ. ಗಂಡ ಹೆಂಡತಿಬ್ಬರು ಜೈಲಿಗೆ ಹೋದರು. ಏನು ಮಾಡಿದ್ರು ಅವರು? ತೋಷಾಖಾನ ಅಂದರೆ ಗಿಫ್ಟ್ ಬಂದಿರುವಂಥದ್ದು, ತೋಹಫಾ ಅಂದರೆ ಗಿಫ್ಟು, ಕಾಣಿಕೆ ಅಂತ ಅರ್ಥ. ಆ ತೋಫಾಗಳೇನು ಬರ್ತವೆ ಅದನ್ನು ಒಂದು ಮ್ಯೂಸಿಯಂನಲ್ಲಿ ಇಡಬೇಕು. ಯಾವುದೇ ಒಬ್ಬ ಪ್ರಧಾನಮಂತ್ರಿ, ಯಾವುದೇ ಒಬ್ಬ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಬಂದರೆ ಅದು ಆ ವ್ಯಕ್ತಿಗೆ ಕೊಟ್ಟಂಥ ಗಿಫ್ಟ್ ಅಲ್ಲ, ಅದು ಆ ಸ್ಥಾನಕ್ಕೆ ಕೊಟ್ಟಂಥ ಕಾಣಿಕೆ ಅದು ಅನ್ನುವುದು ಯಾವಾಗಲೂ ಎಲ್ರಿಗೂ ಗೊತ್ತಿರುವಂಥದ್ದು. ನಾನು ಪ್ರಧಾನಮಂತ್ರಿ ಆದರೆ ನಂದೇ ಆಸ್ತಿ ಅಂತಲ್ಲ, ಅದು ಆ ಕುರ್ಚಿಗೆ ಕೊಟ್ಟಂಥ ಗೌರವಕ್ಕೋಸ್ಕರ ಕೊಟ್ಟಂಥ ಸ್ಮರಣಿಕೆ ಆಗಿರುತ್ತೆ, ಅದು ಆ ಕಾಣಿಕೆ ಆಗಿರುತ್ತೆ. ಅದನ್ನು ಆತ ಹೋಗುವಾಗ ಬಿಟ್ಟು ಹೋಗಬೇಕು. ಪ್ರತಿಭಾ ಪಾಟೀಲ್ ಅವ್ರು ಲಾರಿಯಲ್ಲಿ ಹೊತ್ಕೊಂಡು ಹೋಗಿದ್ರು. ಅದನ್ನ ಯಾವ ಕಾಂಟ್ರವರ್ಸಿ ಆಯಿತೋ ವಾಪಸ್ ಕಳಿಸ್ಬೇಕಾಯ್ತು. ಅವಾಗ ಹೇಳಿದ್ರು, ಇಲ್ಲ ನನ್ನ ಸ್ಕೂಲ್ನಲ್ಲಿ ಎಲ್ಲರಿಗೂ ತೋರಿಸ್ಬೇಕಾಗಿತ್ತು, ನಾನು ಯಾವ ಸ್ಕೂಲಲ್ಲಿ ಓದಿದ್ದೇನೆ ಅಲ್ಲಿ ಪ್ರದರ್ಶನ ಇಡ್ಲಿಕ್ಕೋಸ್ಕರ ತೊಗೊಂಡೋಗಿದ್ದೆ. ಯಾರಾದರೂ ಹಂಗೆ ತೊಗೊಂಡು ಹೋಗ್ತಾರನ್ರಿ? ಅದೇ ನೀವು ಗಮನಿಸಿ ನೋಡಿ, ಈಗ ನರೇಂದ್ರ ಮೋದಿಯವರು ತಮಗೆ ಬಂದಂಥ ಪ್ರತಿಯೊಂದು ವಸ್ತುವನ್ನು ಕೂಡ ಅದರ ಸಂಗ್ರಹಾಲಯ ಅಂತ ಮಾಡಿ ಅಲ್ಲಿ ಇಡಿಸುವಂಥ ಒಂದು ವ್ಯವಸ್ಥೆಯನ್ನು ನಿರಂತರವಾಗಿ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಯಾವುದೇ ದೇಶದಲ್ಲಾದರೂ, ಈಗ ನಾನು ಪಾಕಿಸ್ತಾನದ ಹೇಳ್ತಾ ಇದ್ದೆ, ಪಾಕಿಸ್ತಾನದಲ್ಲಿ ಹೀಗೆ ಬಂದಿರುವಂಥ ವಸ್ತುಗಳನ್ನು ಆತನ ಆಯಿಷಾ ಬೀಬಿನ ಹೆಸರು, ಅವ್ರ ಪ ಪತ್ನಿ ಹೆಸರು, ಆಕೆ ಅದನ್ನೆಲ್ಲ ಮಾರಾಟ ಮಾಡಿಬಿಡ್ತಾರೆ. ಮಾರಾಟ ಮಾಡಿ ದುಡ್ಡನ್ನು ತಿನ್ಕೊಂಬಿಡೋದು, ತನ್ನ ಸ್ವಂತಕ್ಕೆ ಇಟ್ಕೊಂಡ್ಬಿಟ್ರು. ಇದನ್ನು ಕೇಸ್ ಮಾಡಲಾಗತ್ತೆ. ಸುಪ್ರೀಂ ಕೋರ್ಟ್ ಅವ್ರ ಮೇಲೆ ಮೊಕದ್ದಮೆಯಲ್ಲಿ ತೀರ್ಪನ್ನು ಕೊಟ್ಟು ಇವರಿಬ್ಬರು ಭ್ರಷ್ಟಾಚಾರ ಮಾಡಿದಾರಂತೆ ಜೈಲಿಗೆ ತಳ್ಳಿದ್ರು. ಅಂತ ನೂರಾರು ಕೇಸ್ಗಳಲ್ಲಿ ಈ ತೋಷಾಖಾನ ಕೇಸ್ ಕೂಡ ಒಂದು. ಹರ್ಷ ಬೀಬಿನ ಹುರ್ಷಾ ಬಿನೋ ಅವ್ರ ಹೆಸರು ನಾನು ಸರಿಯಾಗಿ ನೆನಪು ಬರ್ತಾ ಇಲ್ಲ, ಮತ್ತೊಂದು ಸಲ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಆದರೆ ನರೇಂದ್ರ ಮೋದಿ ಅಂತ ವ್ಯಕ್ತಿಗಳು ಯಾವ ರೀತಿ ಇದಕ್ಕೆ ನೋಡ್ಕೋತಾರೆ ಮತ್ತು ಉಳಿದ ಬೇರೆ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರು ಅದನ್ನು ಯಾವ ರೀತಿ ಕಾಪಾಡ್ತಾರೆ ಅಂದರೆ ಅದು ಆ ದೇಶ ನಮಗೆ ಕೊಟ್ಟಂಥ ಗೌರವ ಅಂತ ತಿಳ್ಕೊತಾರೆ. ಇದು ಹೈದರ್ನಂಥವ್ರಿಗೆ ಗೊತ್ತಾಗೋದಿಲ್ಲ. ಅದನ್ನು ಕಾಂಟ್ರವರ್ಸಿ ಮಾಡಿ ನರೇಂದ್ರ ಮೋದಿ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡ್ತಾರೆ. ಇನ್ನು ದಿಲ್ಲಿಯಲ್ಲಿ ಚುನಾವಣೆಯ ಕಾವು ಏರ್ತಾ ಇದೆ. ಮತ್ತೆ YogiAdityanath ಅವರ ಪೋಸ್ಟರ್ಗಳು ಎಲ್ಲ ಕಡೆ ಮಿಂಚ್ತಾ ಇದ್ದಾವೆ. ಈ ಸಲ ಸ್ಲೋಗನ್ನನ್ನು ಕೇಳಬೇಕು ನೀವು. ನ ಕಟೆಂಗೆ ನ ಬಟೆಂಗೆ ಅಂತ ಹಾಕಿದ್ದಾರೆ. ನ ಕಟೆಂಗೆ ನ ಬಟೆಂಗೆ, ನಮ್ಮನ್ನು ಕತ್ತರಿಸ್ಲಿಕ್ಕೂ ಸಾಧ್ಯ ಇಲ್ಲ, ನಮ್ಮನ್ನು ವಿಭಜನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ನಾವು ಬೇರೆ ಬೇರೆನೂ ಆಗೋದಿಲ್ಲ ಅಂತ ಚಿತ್ರ YogiAdityanath ಅವ್ರದ್ದು ಹಾಕಿದ್ದಾರೆ. ಇಡೀ ದಿಲ್ಲಿಯಲ್ಲಿ ಮತ್ತೆ YogiAdityanath ಹವಾ ಶುರುವಾಗಲಿದೆ. ಇದರ ಮಧ್ಯೆ ಗುಪ್ತಗಾಮಿನಿಯಾಗಿ ಆರ್ ಎಸ್ ಎಸ್ ನಿರಂತರವಾಗಿ ದಿಲ್ಲಿಯಲ್ಲಿ ಸಭೆಗಳನ್ನು ಮಾಡ್ತಾ ಇದೆ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಉತ್ಪ್ರೇಕ್ಷೆ ಅಂತ ದಯವಿಟ್ಟು ಅನ್ಕೋಬೇಡಿ. ಬೇಹುಗಾರಿಕೆಯ ಮಾಹಿತಿಯ ಪ್ರಕಾರ, ಈಗ ಬಂದಿರುವ ವರದಿಗಳ ಪ್ರಕಾರ, ಇನ್ನೂ ಕ್ಯಾಂಡಿಡೇಟ್ ಸಂಪೂರ್ಣವಾಗಿ ಅನೌನ್ಸ್ ಆಗದೆ ಹೋದರೂ ಕೂಡ ಈ ಬಾರಿಯ ಭಾರತೀಯ ಜನ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಯಾರೇ ನಿಂತರೂ ಐವತ್ತರಿಂದ ಐವತ್ತೈದು ಸ್ಥಾನಗಳನ್ನು ಗೆಲ್ತಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಇನ್ನೂ ಸಂಪೂರ್ಣವಾಗಿ ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲದೆ ಇರೋದ್ರಿಂದ ಹೆಚ್ಚು ವಿವರಿಸಲಿಕ್ಕೆ ಹೋಗೋದಿಲ್ಲ. ಒಂದು ಒಳ್ಳೆಯ ಲಕ್ಷಣವನ್ನು ದಿಲ್ಲಿ ತೋರಿಸ್ತಾ ಇದೆ. ಯಾಕೆಂದರೆ ಮೂವತ್ತು ವರ್ಷಗಳ ನಂತರ ಮತ್ತೆ ದಿಲ್ಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುವ ಸಾಧ್ಯತೆಗಳಿರೋದು. ಕೇಂದ್ರದಲ್ಲಿಯೂ ಭಾರತೀಯ ಜನತಾ ಪಾರ್ಟಿ, ರಾಜ್ಯದಲ್ಲಿಯೂ ಇದ್ದಾಗ ದಿಲ್ಲಿ ನಳನಳಿಸಲಿಕ್ಕೆ ಸಾಧ್ಯ. ಮತ್ತು ಅರಾಜಕತೆಯನ್ನು ಸೃಷ್ಟಿ ಮಾಡಿ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡುವಂಥ ಒಂದು ಸಂಪ್ರದಾಯವನ್ನು ಹುಟ್ಟುಹಾಕಿದಂಥ ಅರವಿಂದ್ ಕೇಜ್ರಿವಾಲ್ ಅವರ ರಾಜಕೀಯ ಬದುಕಿನ ಅಂತ್ಯದ ದಿನಗಳನ್ನು ನೋಡಬಹುದಾದಂಥ ಒಂದು ಒಳ್ಳೆಯ ಸಾಧ್ಯತೆ ನಮ್ಮ ಜೀವನದಲ್ಲಿ. ಒಳ್ಳೆಯದಾಗಲಿ, ಶುಭ ದಿನ. ಮತ್ತೆ ಮ ಹೊಸ ವಿಷಯದೊಂದಿಗೆ ಬರ್ತೇನೆ. ಮಧ್ಯಾಹ್ನದ ಸಂಚಿಕೆಯಲ್ಲಿ ಬೇರೆ ಬೇರೆ ವಿಷಯಗಳನ್ನು ಹೇಳ್ತೇನೆ. ಎಷ್ಟು ಹೆಚ್ಚು ವಿಷಯಗಳನ್ನು ಹೇಳಲಿಕ್ಕೆ ಸಾಧ್ಯವೋ ಅಷ್ಟು ಹೆಚ್ಚು ವಿಷಯಗಳನ್ನು ಸಂಕಲಿಸಿ ಹೇಳುವ ಪ್ರಯತ್ನ ಮಾಡ್ತೇನೆ. ದಯವಿಟ್ಟು ನಮ್ಮ ಜೊತೆ ಇರಿ. ಆರ್ಥಿಕವಾಗಿ ನಮ್ಮ ಬೆನ್ನು ತಟ್ಟಿ ತನ್ಮೂಲಕ ನಾವೊಂದು ಸದೃಢವಾದಂಥ ಅಭಿಯಾನವನ್ನು ಈ ರಾಷ್ಟ್ರಕ್ಕೋಸ್ಕರ ಮಾಡೋಣ. ನಮಸ್ಕಾರ.